ಮಾತನ್ನ ಇವತ್ತು ಸ್ಪಷ್ಟವಾಗಿ ತಿಳ್ಕೋಬೇಕು. ಒಂದ್ ಕಡೆ 12ನೇ ಶತಮಾನದ ಹೇಳ್ತಾರ, ಗಾಳಿ ಬಿಟ್ಟಾಗ ತೋರಿಕೊಳ್ಳರಯ್ಯ, ಗಾಳಿ ನಿನ್ನ ಅಧೀನವಲ್ಲಯ್ಯ, ನಾಳೆ ನಂದರಿಲ್ಲ. ನೋಡ್ರಿ ಎಷ್ಟು ಚಂದ ಹೇಳ್ತಾರ 12ನೇ ಶತಮಾನ ಕ್ರಾಂತಿ ಮಾಡುವಂತ ಸಂಬಂಧದೊಳಗ. ಅದಕ್ಕೆ ಇವತ್ತ ಸಹಿತ ನಾ ಎಲ್ಲಾ ರೈತ ಬಾಂಧವರನ್ನ ಯಾಕೆ ವಿನಂತಿ ಮಾಡ್ಕೊಳ್ತಾ ಇದ್ನಂದ್ರ, ಇಂಥ ಹೋರಾಟದೊಳಗೆ ಯಾವುದೇ ನಿಮ್ಮಲ್ಲಿ ಮನಸ್ಸಿನೊಳಗೆ ಗೊಂದಲಿಲ್ಲದ, ಯಾವುದೇ ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಸ್ವಲ್ಪ ಅಪನಂಬಿಕೆಗಳನ್ನ ತೊರೆದಿಟ್ಟು ನಾವೆಲ್ಲಾ ರೈತರು, ನಾವೆಲ್ಲಾ ರೈತರ ಅಣ್ಣತಮ್ಮರು ಅಂತಕ್ಕಂಥ ಒಂದು ನಿಸ್ವಾರ್ಥ ಸೇವೆ ಇಟ್ಕೊಂಡು ಈ ಹೋರಾಟದೊಳಗೆ ಏನಾದ್ರೂ ಸೇರಿದ್ದೆ ಆದ್ರ ಇವತ್ತೇನ 4 ಗಂಟೆ 4 ಗಂಟೆ ಕನ್ನತ್ತಿಲ್ಲ, ಇನ್ನು ಕೆಲವೇ ಕ್ಷಣದೊಳಗೆ ನೀವೆಲ್ಲ ಒಂದಾದ್ರಿ ಅಂದ್ರ ಅವ್ರ ಕಣ್ಣು ತರ ನಾನು ತಾನಾಗಿ ಓಡಿ ಬರ್ತಾರ ಅಂತಕ್ಕಂಥ ಮಾತನ್ನ ಇವತ್ತು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಬಂದ್ರು ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರ, ನಮ್ಮ ಪರಿಸ್ಥಿತಿ ಏನಾಗೈತೆ ಅಂದ್ರ, ನಮ್ಮ ವಿಚಾರ ಎಲ್ಲಿ ಹೊಂಟದ ಅಂದ್ರ, ಪ್ರತಿನಿತ್ಯ ಒಂದು ಕುರಿ ಏನ್ ಮಾಡ್ತಿತ್ತಂದ್ರ ನರಿ ಕಾಟ ತಾಳಾರ್ದ, ನರಿ ಕಾಟ ತಾಳಾರ್ದ ಅದ್ ಏನ್ ಮಾಡ್ತಂದ್ರ ಒಂದು ದಿವಸ ಹೋಗಿ ನ್ಯಾಯ ಕೇಳಾಕ ತಿಳ್ಕೊಂಡು ತೋಳಿನ ಹತ್ರ ಹೋಯ್ತು. ಆ ತೋಳಿನ ಹತ್ರ ಹೋದಾಗ ಏನಾಗ್ತದಂದ್ರ, ಆ ತೋಳ ನಮ್ಮ ಕುರಿಯನ್ನು ಬಿಡ್ತದನ. ನಮ್ಮ ಪರಿಸ್ಥಿತಿ ಏನಾಗೈತೆ, ನಮ್ಮಲ್ಲಿ ಹೊಂದಾಣಿಕೆ ಇಲ್ಲದಕ್ಕಾಗಿ, ನಮ್ಮಲ್ಲಿ ಹೊಂದಾಣಿಕೆ ಇಲ್ಲದಕ್ಕಾಗಿ ನಾವ್ ಯಾರ ಹತ್ರ ಹೊಂಟೇವಂದ್ರ ಅಂತ ದೊಡ್ಡ ಪುಣ್ಯಾತ್ಮರ ಹತ್ರ ಹೋದಾಗ ಅವ್ರು ನಮ್ಮನ್ನು ಮುರುತ್ತಿನಲ್ಲ ಬಿಡ್ಲಾರ್ದ ಅಂತಕ್ಕಂಥ ಸಂದರ್ಭ ನೆನ್ಪಿಟ್ಕೊಂಡು ಬಂದವ್ರಿ. ಅದಕ್ಕೆ ನಾವೆಲ್ಲರೂ ಎಚ್ಚರ ಆದೇವಂದ್ರ, ಅದಕ್ಕೆಲ್ಲ ನಾವು ಎಚ್ಚರ ಆದ್ರು ನಾವೆಲ್ಲ ಕುರಿಗಳ ಒಗ್ಗಟ್ಟಾಗಿದ್ವು ಅಂದ್ರ ಯಾವ ತಾಳ ಬಂದು ಸೇರಿದ್ರೆ ಸಹಿತ ಒಳಗೆ ಬಂದು ತಾನೇ ಹತ್ಯೆ ಆಗ್ತದ ಅಂತಕ್ಕಂಥ ಮಾತನ್ನ ನೀವೆಲ್ಲರೂ ಸ್ಪಷ್ಟವಾಗಿ ತಿಳ್ಕೊಬೇಕು. ಅದಕ್ಕೆ ನಾವೆಲ್ಲರೂ ಒಂದಾಗೋಣ ಅಂತಕ್ಕಂಥ ಮಾತನ್ನ ಇವತ್ತೇನ ಹಸಿರು ಟವೆಲಿ ಸೇರಿದಲ್ಲ ಇವತ್ತು ನೋಡ, ದೇಶದೊಳಗೆ ಎಂತೆಂತ ಇಲ್ಲಿಗೆ ವಕೀಲ್ ಸಾಹೇಬ್ ಹೇಳಿದ್ರು, ಅಥಣಿ ಒಳಗೆ ಒಂದು ತಾಸೊಳಗೆ ಯಾವ್ದಾದ್ರು ಹೋರಾಟ ಆಗ್ತಿದ್ರ, ಯಾವ್ದಾದ್ರು ಕ್ರಾಂತಿ ಆಗ್ತಿದ್ರ ಸಾಹೇಬ್ರು ಬಂದು ಓಡ್ರಿ ಓಡಿದ್ರು. ಆದ್ರೆ ಇಲ್ಲಿ ಯಾವುದೇ ರೀತಿ ಎಲ್ಲಾ ಗಾಡಿಗಳು ಬಂದು ನಿಂತರ ಸಹಿತ ಯಾವುದೇ ಸಾಹೇಬ್ರು ಬಂದು ನಿಂತ ಹೇಳಂಗಿಲ್ಲ ಅಂದ್ರ ಇದು ರೈತರ ಶಕ್ತಿ ಅಂತಕ್ಕಂಥ ಮಾತನ್ನ ಇವತ್ತು ಎಲ್ಲ ಸ್ಪಷ್ಟವಾಗಿ ತಿಳ್ಕೊಬೇಕು. ಅದಕ್ಕೆ ಈ ರೈತರ ಶಕ್ತಿ ಬದಲು ಉದಾಹರಣೆ, ಯಾಕಂದ್ರೆ ಕೆಲವ್ರು ಏನ್ ಹೇಳಕತ್ತಾರ, ಇದು ಈಗ ರೈತರ ಸಂಘ 2 ದಿವಸ ಮಾಡ್ತಾರ ಹೋರಾಟ, 2 ದಿವಸ ಮಾಡ್ತಾರ, ನಮ್ ಬೆಲೆ ಬರೋದಿಲ್ಲ, ನಮ್ಗೆ ಇಲ್ಲೇ ಹಿಂಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ದಯಮಾಡಿ ನಾನು ಹೇಳಕ್ ಇಷ್ಟಪಡ್ತಾ ಇದೀನಿ. ಇವತ್ತೇನಾದ್ರೂ ಒಕ್ಕಟ್ಟಾಗಿ ಹೋರಾಟ ಮಾಡಿ ಯಶಸ್ಸನ್ನು ಗಳಿಸಿದ್ದೆ ಆದ್ರ, ಯಶಸ್ಸು ಗಳಿಸಿದಾದ್ರ ಕೇವಲ 4 ಜನ ಬಂದು ಬರೇ ಕೇವಲ ಹೇಳಿದ್ರೆ ಸಹಿತ ನಿಮ್ದು ಯಾವುದೇ ಅಧಿಕಾರ ಆಗ್ಲಿ ಯಾವುದೇ ರಾಜಕಾರಣ ಆಗ್ಲಿ ನಿಮ್ಮ ಮನೆ ತನಕ ಬರ್ತಾರಂತಕ್ಕಂಥ ಮಾತನ್ನ ಇವತ್ತು ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತಾ ಇದೀನಿ. ಅದಕ್ಕೆ ದಯಮಾಡಿ ಎಲ್ಲರೂ ಒಕ್ಕಟ್ಟಾಗಿ ಈ ಹೋರಾಟವನ್ನು ಯಶಸ್ಸು ಮಾಡೋಣ. ಯಾಕಂದ್ರೆ ಯಾರ್ದೋ ಒಂದು ನಾವು ಪುಕ್ಕಟ್ಟಾಗಿ ಬಿಡಾಕತ್ತಿಲ್ಲ, ಯಾವುದೇ ಒಂದು ವಿಚಾರವನ್ನು ಹೇಳಕ್ ಬಂದೀವಿ ಅಂದ್ರ ನಾವು ದುಡ್ದಿರ್ತಕ್ಕಂಥ ಪಗಾರವನ್ನ ದಯಮಾಡಿ ಕೊಡ್ರಿ, ನಾವು ನಿಮ್ಮ ಮೇಲೆ ಯಾವುದೇ ಒತ್ತಡ ಹೊರಂಗಿಲ್ಲ, ಪ್ರಾಮಾಣಿಕ ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳಕತ್ತೀವಿ. ಅದಕ್ಕೆ ನಾವೆಲ್ಲರೂ ಆ ಸರ್ಕಾರಕ್ಕೆ ಸಹಿತ ಎಲ್ಲ ಗುರುಗಳು ಹೇಳಿದಲ್ಲ, ಮಠಾಧೀಶರ ಸಹಿತ ಇನ್ನು ಇಲ್ಲಿ ವಕೀಲರಾಗ್ಲಿ ಎಲ್ಲರೂ ಕೂಡ ನಿಮ್ಮ ಸದಾ ನಿಮ್ಮ ಜೊತೆಗೆ ನಾವ್ ಇರ್ತೀವಿ ಅಂತಕ್ಕಂಥ ಮಾತನ್ನ, ನೀವೇನಾದ್ರೂ ಅನ್ನ ಕೊಡ್ಲಿಲ್ಲ ನಾವು ಇಲ್ಲ, ನೀವೇನಾದ್ರೂ ಅನ್ನ ಕೊಡ್ಲಿದ್ರೆ ಇನ್ನು ಯಾವ್ದು ಅಧಿಕಾರ ಇಲ್ಲ, ಯಾವುದೂ ಇಲ್ಲ ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ತಿಳ್ಕೊಂಡು ಅದಕ್ಕೆ ನಾವು ಸದಾ ಕಾಲ ನಿಮ್ಮ ಜೊತೆ ಇರ್ತೀವಿ. ನಾವು ಯಾವುದೋ ಒಂದು ರಾತ್ರಿ 12 ಗಂಟೆಗೆ ಇದ್ರು ಸಹಿತ ನಿಮ್ಮ ಜೊತೆ ಬರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ಕೊಂತ ಇಲ್ಲಿವರೆಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಗುರುಗಳಿಗೆ ಹಾಗೂ ಎಲ್ಲ ಸಂಘಟನೆಗೆ ವಂದಿಸಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ.